ಕರ್ನಾಟಕದಲ್ಲಿ ಕನ್ನಡದಲ್ಲಿ ತುಂಬ ಸ್ವಚ್ಛವಾಗಿ ಮಾತಾಡಿ ಯಾರಪ್ಪ ಇದ್ದಾರೆ ಅಂದರೆ aparna ಮೇಡಮ್. ರಾತ್ರಿ ನಾನು ಹನ್ನೊಂದು ಹನ್ನೊಂದುವರೆ ನೋಡಿ ನಾನು ತುಂಬ ಶಾಕ್ ಆಗ್ಬಿಟ್ಟೆ, ಮನಸ್ಸಿಗೆ ತುಂಬ ನೋವಾಗ್ಬಿಡ್ತು. ಏಕೆಂದರೆ ಈ ಥರ ವ್ಯಕ್ತಿಗಳು ಇನ್ನೂ ಹುಟ್ಟಬೇಕು, ಈ ಥರ ಹುಟ್ಟು ಬರಬೇಕು. ತಿರ್ಗಾ ಆ ಅಮ್ಮನ ಆತ್ಮ ಶಾಂತಿ ಸಿಗಲಿ, ಅವ್ರ ಕುಟುಂಬದ ಧೈರ್ಯ ಕೊಡಲಿ. ನಾನು ನಿಜವಾಗ್ಲೂ ಇಂಥ ಇಂಥ ವ್ಯಕ್ತಿನ ಕಳ್ಕೊಂಡು ನಾನು ಯಾರನ್ನೂ ಅಕ್ಕ ಅಂತ ಕರೀಲ್ಲ, ಅವ್ರನ್ನ ಅಕ್ಕ ಅಂತ ಕರೀತಿದ್ದೆ.
ಈವನ್ ಮಜಾ ಟಾಕೀಸ್ ಅವರಿಗೆ ತುಂಬಾ ಫೇಮಸ್ ಅಂತ.
ಹಾಂ, ಮಜಾ ಟ್ಯಾಕೀಸ್ಗೆ ನಾನು ಕರೆಸಿದ್ರು, ನಾನು ಹೋಗಿದ್ದೆ. ಹಾಂ, ಮಜಾ ಟ್ಯಾಕ್ಸ್ಗೆ ಕರೆಸಿ ಹೋಗಿದ್ದೆ ಸುಜನ್ ಮುಖಾಂತರದಿಂದ. ಅವಾಗ ಕೂಡ ಮಾತಾಡಿಸಿದ್ದೆ ನಿಮ್ಮ ಅಭಿಮಾನಿ ನಾನು ಅಂತ. ನಾನು ಯಾರಿಗೂ ಯಾವ ಆಕ್ಟ್ರಿಗೂ ನಾನು ಅಭಿಮಾನಿ ಅಂತ ಹೇಳ್ದನಲ್ಲ, ನಾನು ನಮ್ಮ ಅಪ್ಪ ಅಮ್ಮನ ಅಭಿಮಾನಿ. ಅದು ಬಿಟ್ಟರೆ ನಾನು ಇವರಿಗೆ ತುಂಬ ದೊಡ್ಡ ಅಭಿಮಾನಿ. ಸಾರಿಕಾ, ನಿನ್ನ ಆತ್ಮಕ್ಕೆ ಶಾಂತಿ ಸಿಗಲಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.